ರೇಣುಕಾಚೇರಿ ಎನ್ ಸಿಮ್ಮಾ ಕೊಟ್ಟ ಅವನಗ ಹಾಕ್ಲಿಲ್ಲ ಮತ್ ಇವನ್ ಅಂತ ಅವನ ಹೊರಗ್ ಹಾಕ್ಲಿಲ್ಲ ಬಸನಗೌಡ ಏನ್ ತೆಲಿ ಕೆಲಸ ಮಾಡ್ಲಿಲ್ಲ ನಿಮ್ ಹಾ ಇಂತ ಹಲ್ಕ ನನ್ ಎಲ್ಲರೂ ಬಿಜೆಪಿ ಕೂತ್ಕೇಸಿಂದ ಬಸನಗೌಡ ನಿಷ್ಠುರ ನಮ್ದೆಲ್ಲ ಕೆದರ್ತನ ನಮ್ ಬಟಾ ಬೈಲ್ ಹಾಕದತ್ತ ಯಡಿಯೂರಪ್ಪ ಮಾಡಿಯಾ ಯಡಿಯೂರಪ್ಪ ನೀನ್ ಯಾರು ಕೇರಿ ಆಂಧ್ರ ಹಜಾಮ ಮಗ ನೀನು ಲಿಂಗಾತ್ನೇ ಅಲ್ಲ ಆದ್ರೂ ನಾವು ಹುಚ್ಚಿಟ್ಕೊಂಡು ಇಲ್ಲಿವರೆಗೆ ನಿನ್ನ ಮುಖ್ಯಮಂತ್ರಿ ಮಾಡಿದ ಯಾರು ನಾವೇ ಲಿಂಗಾಯತ್ ಮನಿ ಇದಿಂದ ನೀ ಬಲದಿಂದ ನಮ್ದೆಲ್ಲ ತಿಂದಿ ಮಗನೇ ತಿಂದು ಔಟ್ ಆಫ್ ಕಂಟ್ರಿ ಒಳಗೆ ಎಲ್ಲಿ ಬೇಕಲ್ಲಿ ರೊಕ್ಕ ಐತಿ ನಿನ್ಗ ಈಗ ಬಸನ್ ಗೌಡ ತೆಗೆದಿಯಲ್ಲ ನೀನ್ ಮನಿ ತನ ಬರ್ತಾವ್ ಚಪ್ಪಲ್ ಹಾರ ಹೆಣ್ಣು ಮಕ್ಕಳ ಬಂದು ಹೊಡಿತೇವಿ ನಿನ್ ಮಗ ಉಳಿಸ್ಯಾಡಿ ಕೇಸ್ ಆಗಲ್ ಲೆಕ್ಕ ಬಿಡಲ್ಲಯಾರಾಗ್ಯ ನಾವು ಮಗನೇ ಬಟ್ಟೆ ಬಿಚ್ಚಿ ಹೊಡಿತೇವೆ ನಿಮ್ಮ ನಮ್ಮಂತ ಹಂಗೆ ಬಿಡದಲ್ಲ ನೋಡ್ಬೇಕಾರ ತೆಲಿಕೆಟ್ಟ ನಮ್ ಗಣ್ಮಕ್ಳಿಗೆ ಓಡ್ಶಾಡಿ ಹೊಡಿತೇವಿ ವಿಧಾನಸೌಧ ಸಿಕ್ಕರು ಬಿಡುದಿಲ್ಲ ನೀ ಎಲ್ಲಿ ಸಿಕ್ಕರು ಬಿಡುದಿಲ್ಲ ಕಂಟಿನ್ಯೂ ನಾನು ಬೆಂಗ್ಳೂರಾಗಿ ಇರ್ತೀನಿ ನಿಮ್ಮನ್ನು ನನ್ನ ಹೆಸರು ಲಕ್ಷ್ಮೀ ಪಾಟೀಲ್ ರೀ ರಾಣಿ ಚೆನ್ನಮ್ಮ ಸಂಗ್ರಹ ತಗೊಂಡ್ ಹೋಗಿ ಮಾಡ್ತೀನಿ ಇನ್ನು ಹೆಚ್ಚಿನ ಬ್ರೇಕಿಂಗ್ ಹಾಗೂ ನೈಜ ನಿಖರ ಸುದ್ದಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಧನ್ಯವಾದಗಳು